ನೋಡಿ, ಹಿಂದುತ್ವ ಅಂತಕ್ಕಂಥದ್ದು ಇದೇನು ಭಾರತೀಯ ಜನತಾ ಪಾರ್ಟಿಗಳು ನಮಗೇನು ಹೊಸ ವಿಚಾರ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಇವತ್ತು ಹಿಂದುತ್ವದ ವಿಚಾರದಲ್ಲಿರ್ಬೋದು, ರಾಮ ಮಂದಿರ ವಿಚಾರದಲ್ಲಿರ್ಬೋದು, ಆರ್ಟಿಕಲ್ 370 ವಿಚಾರದಲ್ಲಿರ್ಬೋದು, ಇದ್ರ ಬಗ್ಗೆ ಸ್ಪಷ್ಟತೆ ಇದೆ, ನಮ್ಮದೇನು ಗೊಂದಲ ಇಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ಇವತ್ತು ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರ್ತಕ್ಕಂಥ ವಿಚಾರದಲ್ಲಿ ವಿಫಲ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಇವತ್ತೇನು ಅಸಹನೆ ಮೂಡಿಸ್ತಕ್ಕಂಥ ಪ್ರಯತ್ನನ ರಾಹುಲ್ ಗಾಂಧಿ ಅವ್ರ ಮುಖೇನ ಏನು ಮಾಡಿದ್ದಾರೆ, ಪ್ರಜಾಪ್ರಭುತ್ವಕ್ಕೆ ಇವತ್ತು ಹಿಂದೂಗಳಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ಏನು ಮಾಡಿದ್ದಾರೆ, ಇದು ರಾಹುಲ್ ಗಾಂಧಿಯವರು ಗೊತ್ತಿದ್ದು ಕೂಡ ಹಿಂದೂಗಳಿಗೆ ಅವಮಾನ ಮಾಡೋದ್ರ ಮುಖೇನ ಇವತ್ತು ದೇಶದಲ್ಲಿ ಏನು ಕಾಂಗ್ರೆಸ್ ಪಕ್ಷದ ಒಡೆದ ಆಳ್ತಕ್ಕಂಥ ನೀತಿ ಏನಿತ್ತು ಅದು ಹೊಸ ಒಂದು ಇದಕ್ಕೆ ನಾಂದಿ ಹಾಡಿದ್ದಾರೆ ನಿನ್ನೆ ರಾಹುಲ್ ಗಾಂಧಿ ಅವರು ವಿರೋಧ ಪಕ್ಷದ ನಾಯಕರಾಗಿ.
ಸರ್, ಈಗ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನಾನು ಸತ್ಯವನ್ನಷ್ಟೇ ಹೇಳಿದ್ದೇನೆ, ಹಾಗಾಗಿ ಕ್ಷಮೆ ಕೇಳೋ ಪ್ರಶ್ನೆ ಇಲ್ಲ ಅಂತ.
ನೋಡಿ, ರಾಹುಲ್ ಗಾಂಧಿ ಅವರು ಸದನದ ಒಳಗಡೆ ನನ್ನ ಮಾತಾಡ್ತಿರ್ತಕ್ಕಂಥ ವಿಚಾರ ಕಾಂಗ್ರೆಸ್ ಪಕ್ಷದ ಎಷ್ಟು ಬಂಡ್ರಿದ್ದಾರೆ ಅಂತೇಳಿ ದೇಶದಲ್ಲೂ ನೋಡ್ತಾ ಇದ್ದೇವೆ, ರಾಜ್ಯದಲ್ಲೂ ಕೂಡ ನೋಡ್ತಾ ಇದ್ದೇವೆ. ಆದರೆ ಹಿಂದೂಗಳ ಮನಸ್ಸಿಗೆ ನೋಯಿಸಿ ಹಿಂದೂಗಳನ್ನು ತೇಜೋವಧೆ ಮಾಡೋದ್ರ ಮುಖೇನ ಅವರ ರಾಜಕೀಯ ಬೆಳೆ ಬೇಯಿಸ್ಕೋಬೇಕು ಅಂತಕ್ಕಂಥ ಏನು ಹುನ್ನಾರದಲ್ಲಿ ಅವರಿದ್ದಾರೆ. ಬರೋ ದಿನಗಳಲ್ಲಿ ದೇಶದ ಜನ ಉತ್ತರವನ್ನು ನೀಡ್ತಾರೆ. ಆದರೆ ಇವನು ಕಾಂಗ್ರೆಸ್ ಪಕ್ಷದ ಒಡೆದಾಳುವ ನೀತಿ ಏನಿತ್ತು ಅದನ್ನು ಅನುಸರಿಸ್ತಕ್ಕಂಥ ಪ್ರಯತ್ನ ರಾಹುಲ್ ಗಾಂಧಿ ಏನು ಇಳಿದಿದ್ದಾರೆ, ಅದು ಅಕ್ಷಮ್ಯ ಅಪರಾಧ, ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಅವಕಾಶ ಕೊಡೋದಿಲ್ಲ.
ರಾಹುಲ್ ಗಾಂಧಿ ಅವರು ಕ್ಷಮೆ ಕೇಳದಿದ್ದರೆ, ತಮ್ಮ ನಿಲುವಿಗೆ ಅಂಟಿಕೊಂಡಿದ್ದರೆ ಬಿಜೆಪಿ ಮುಂದಿನ ನಿಲುವು?
ಕ್ಷಮೆ ಕೇಳಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಈಗಾಗಲೇ ರಾಹುಲ್ ಗಾಂಧಿಗೆ ಸೃಷ್ಟಿ ಆಗಿದೆ. ಸುಳ್ಳನ್ನು 100 ಬಾರಿ ಹೇಳಿ ಓಡೋಗ್ತಕ್ಕಂಥ ಅವಕಾಶ ಭಾರತೀಯ ಜನತಾ ಪಾರ್ಟಿ ಕೊಡೋದಿಲ್ಲ. ರಾಹುಲ್ ಗಾಂಧಿ ಏನು ನಿನ್ನೆ ಎಡವಟ್ಟು ಮಾಡಿದ್ದಾರೆ, ಅದು ಕ್ಷಮೆ ಕೇಳಲೇಬೇಕಾಗ್ತದೆ. ಆ ಕ್ಷಮೆ ಕೇಳ್ತಕ್ಕಂಥ ಪರಿಸ್ಥಿತಿ ನಾವು ನಿರ್ಮಾಣ ಮಾಡ್ತೇವೆ.